ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. I hope you are doing well. G K ಸರಣಿಯ ಇಪ್ಪತ್ತ ಒಂದನೇ ವಿಡಿಯೋ ಇವತ್ತು. ಸೊ ಈ ಬ್ಲೂ ಪ್ರಿಂಟ್ ವಿಡಿಯೋಗಳನ್ನು ಕೂಡ ಜಿ ಕೆ ಸರಣಿಗೆ ಸೇರಿಸ್ತಿದ್ದೀನಿ. ಏನಕ್ಕೆ ಅಂದರೆ ಮುಂದೆ ಮತ್ತೆ ನೀವು ಯಾವತ್ತಾದರೂ ಜಿ ಕೆ ಸರಣಿನ ಸ್ಟಾರ್ಟಿಂಗಿಂದ ನೋಡಬೇಕಾದ್ರೆ ಬ್ಲೂ ಪ್ರಿಂಟ್ ವಿಡಿಯೋಗಳನ್ನು ಸಪ್ರೇಟಾಗಿ ಹುಡುಕುವಂತಹ ಪ್ರಾಬ್ಲಮ್ ಇರಬಾರ್ದು ಅಂತ. ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಿರುವಂತಹ ಸಬ್ಜೆಕ್ಟ್ ಯಾವುದು ಅಂದರೆ ಇತಿಹಾಸದ ಬ್ಲೂ ಪ್ರಿಂಟ್. ತುಂಬ ಜನ ಕಮೆಂಟ್ ಮಾಡಿರಿ, ಸರ್ ಹಿಸ್ಟ್ರಿ ಬ್ಲೂ ಪ್ರಿಂಟ್ ಕೊಡಿ ಅಂತ. ಸೊ ಯಾರಾದರೂ ಮೊದಲನೇ ಬಾರಿಗೆ ಕಾಂಪಿಟೇಟಿವ್ ಎಕ್ಸಾಮ್ಸ್ನ ಬರೀತಿದ್ರೆ ಅಥವಾ ಹಲವಾರು ಬಾರಿ ಬರೆದು ಏನು ಓದಬೇಕು ಅನ್ನುವಂತಹ ಕ್ಲಾರಿಟಿ ಇಲ್ಲದೇ ಇದ್ದರೆ ನಿಮಗಿಷ್ಟು ಟೈಮ್ ಇದೆ ಈ ಎಕ್ಸಾಮ್ಸಿಗೆ. ಇತಿಹಾಸಕ್ಕೆ ಸಂಬಂಧಪಟ್ಟಾಗೆ ಕಡ್ಡಾಯವಾಗಿ ಓದಲೇಬೇಕಾಗಿರುವಂತಹ ಚಾಪ್ಟರ್ಸ್ ಯಾವುದು ಅಂತ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಡಿಸ್ಕಸ್ ಮಾಡ್ತೀವಿ. P D O, P S I, group C, F D A, S D A, P C ಎಲ್ಲ ಪರೀಕ್ಷೆಗಳಿಗೂ ಈ ಮೆಥಡ್ ಅಪ್ಲೈ ಆಗುತ್ತೆ. ಓಕೆ, ಆ್ಯಂಡ್ ಮೇ ಹದಿನೈದು ಸಂಜೆ ಆರು ಗಂಟೆಗೆ ಒಂದು ವಿಡಿಯೋ ಬರುತ್ತೆ, ಮಿಸ್ ಮಾಡ್ಕೋಬೇಡಿ. ಎಕ್ಸ್ಕ್ಲೂಸಿವ್ ಆಗಿ ಪಿ ಡಿ ಒ ಅಭ್ಯರ್ಥಿಗಳಿಗೆ ಆ್ಯಂಡ್ ಅದರಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ಓನ್ಲಿ ಪಿ ಡಿ ಒ ಪರೀಕ್ಷೆಯಲ್ಲಿ ಅಂಕಗಳಿಕೆ, ಅಂಕಗಳಿಕೆ, ಅಂಕಗಳಿಕೆ ಅದ್ರ ಬಗ್ಗೆ ಮಾತ್ರ ಡಿಸ್ಕಷನ್ ಇರುತ್ತೆ. ಮೇ ಹದಿನೈದು ಸಂಜೆ ಆರು ಗಂಟೆಗೆ ಒಂದು ಬಿಗ್ ಅನೌನ್ಸ್ಮೆಂಟ್ ಇರುತ್ತೆ, ಮಿಸ್ ಮಾಡ್ಕೋಬೇಡಿ. ಸೊ ನಮ್ಮ ವೀಡಿಯೋಸ್ಗಳನ್ನು ಅಥವಾ ನಮ್ಮ ಚಾನಲ್ನ ಬೇರೆ ಕಡೆ ಪ್ರಮೋಟ್ ಮಾಡಲ್ಲ ಯಾರು ಕೂಡ, ನಮಗೆ ನಾವೇ ಪ್ರಮೋಟ್ ಮಾಡ್ಕೋಬೇಕು, ಅದಕ್ಕೆ ಹೇಳ್ತೀನಿ. ಮೊದಲಿಗೆ ಜೈನ ಧರ್ಮ, ಬೌದ್ಧ ಧರ್ಮ ಈ ಟಾಪಿಕ್ ಮೇಲೆ ಇದುವರೆಗೂ ನಾವು ರೆಫರ್ ಮಾಡಿದಂತಹ ಪ್ರಶ್ನೆ ಪತ್ರಿಕೆಯಲ್ಲಿ ನೂರ ಮೂವತ್ತು ಬಾರಿ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಜೈನ ಧರ್ಮ, ಬೌದ್ಧ ಧರ್ಮ ನೂರ ಮೂವತ್ತಕ್ಕೂ ಹೆಚ್ಚು ಬಾರಿ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಇತಿಹಾಸದ ನಿಮ್ಮ ಚಾಪ್ಟರ್ ಲಿಸ್ಟ್ನಲ್ಲಿ ಕಡ್ಡಾಯವಾಗಿ ಈ ಚಾಪ್ಟರ್ ಇರಬೇಕು. ಜೈನ ಧರ್ಮ, ಬೌದ್ಧ ಧರ್ಮ ಒನ್ ತರ್ಟಿ ಪ್ಲಸ್ ಟೈಮ್ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಪ್ರಶ್ನೆಗಳು ಜಾಸ್ತಿ ಎಲ್ಲಿ ಕೇಳಿದ್ದಾರೆ ಅಂದರೆ ತೀರ್ಥಂಕರರ ಬಗ್ಗೆ, ಮಹಾವೀರನ ಬಗ್ಗೆ ತುಂಬ ಸಲ ಪ್ರಶ್ನೆ ಕೇಳಿದ್ದಾರೆ. ಶ್ರವಣ ಬೆಳಗೊಳ ಇದ್ರ ಮೇಲೆ ಕನಿಷ್ಠ ಹತ್ತು ಬಾರಿ ಪ್ರಶ್ನೆಗಳನ್ನು ಕೇಳಿದ್ದಾರೆ ಬೇರೆ ಬೇರೆ ಸಿಚುವೇಶನ್ ಮೇಲೆ. ದಿಗಂಬರರ ಬಗ್ಗೆ ಪ್ರಶ್ನೆ ಬಂದಿದೆ. ಬುದ್ಧ ಮತ್ತು ಅವನಿಗೆ ಸಂಬಂಧಪಟ್ಟ ಸ್ಥಳಗಳ ಮೇಲೆ ಪ್ರಶ್ನೆ ಬಂದಿದೆ. ಬುದ್ಧನ ಉಪದೇಶ, ತ್ರಿಪಿಟಕಗಳು, ಸೊ ಇಷ್ಟೂ ಕೂಡ ಪ್ರಶ್ನೆ ಬಂದಿರುವಂತಹ ಮೇನ್ ಸೆಗ್ಮೆಂಟ್ಗಳು. ಜೈನ ಧರ್ಮ, ಬೌದ್ಧ ಧರ್ಮ ನಿಮ್ಮ ಹಿಸ್ಟರಿ ಚಾಪ್ಟರ್ ಲಿಸ್ಟ್ನಲ್ಲಿ ಮೊದಲ ಚಾಪ್ಟರ್ ಆಗಿ ಇಟ್ಕೊಳ್ಳಿ. ಒನ್ ತರ್ಟಿ ಪ್ಲಸ್ ಟೈಮ್ ಪ್ರಶ್ನೆಗಳನ್ನು ಕೇಳಿದ್ದಾರೆ. ನೆಕ್ಸ್ಟ್ ಗಾಂಧಿ ಯುಗ. ಸೊ ಯಾವುದೇ ಎಕ್ಸಾಮ್ ಬರೀಲಿ ನೀವು ಇತಿಹಾಸದಲ್ಲಿ ಈ ಚಾಪ್ಟರ್ನ ಸ್ಕಿಪ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ಪ್ರಶ್ನೆ ಪತ್ರಿಕೆಯಲ್ಲೂ, ನೈಂಟಿ ನೈನ್ ಅಲ್ಲ ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳ್ಬೋದು, ಗಾಂಧಿ ಯುಗದ ಮೇಲೆ ಕಡ್ಡಾಯವಾಗಿ ಪ್ರಶ್ನೆಗಳನ್ನು ಕೇಳಿರ್ತಾರೆ. ನಾವು ರೆಫರ್ ಮಾಡಿದಂತಹ ಪ್ರಶ್ನೆ ಪತ್ರಿಕೆಗಳಲ್ಲಿ ನೂರ ಎಂಬತ್ತಕ್ಕೂ ಹೆಚ್ಚು ಬಾರಿ ಗಾಂಧಿ ಯುಗದ ಮೇಲೆ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಆ ಪ್ರಶ್ನೆಗಳು ಎಲ್ಲಿಂದ ಬಂದಿವೆ ಅಂದರೆ ಗಾಂಧೀಜಿಯವರ ವೈಯಕ್ತಿಕ ಬದುಕಿನ ಮಾಹಿತಿ ಬಗ್ಗೆ ಪ್ರಶ್ನೆ ಕೇಳಿದ್ದಾರೆ.
ಆಫ್ರಿಕಾದಿಂದ ಬರ್ತಾರಲ್ಲ ಗಾಂಧೀಜಿಯವರು, ಅದ್ರ ಮೇಲೆ ಕೂಡ ಮಾಹಿತಿಯನ್ನು ಕೇಳಿದ್ದಾರೆ. ಗಾಂಧೀಜಿಯವರು ಮಾಡಿದಂತಹ ಸತ್ಯಾಗ್ರಹಗಳು, ಚಳುವಳಿಗಳು, ಅವರು ಪ್ರಕಟ ಮಾಡಿದಂತಹ ಪತ್ರಿಕೆ ಮತ್ತು ಕೃತಿಗಳ ಮೇಲೆ ಪ್ರಶ್ನೆ ಬಂದಿದೆ. ಅವರು ಕೊಟ್ಟಂತಹ ಹೇಳಿಕೆ ಮತ್ತು ಘೋಷಣೆಗಳು, ಒಪ್ಪಂದಗಳು, ಗಾಂಧಿ ಇರ್ವಿನ್ ಒಪ್ಪಂದ ಆ ರೀತಿ ಇರುತ್ತಲ್ಲ. ಸೊ ಇಷ್ಟು ಸೆಗ್ಮೆಂಟ್ ಮೇಲೆ, ಇಷ್ಟು ಟಾಪಿಕ್ ಮೇಲೆ ಗಾಂಧಿ ಯುಗದಲ್ಲಿ ಒನ್ ಏಯ್ಟಿ ಪ್ಲಸ್ ಟೈಮ್ ಪ್ರಶ್ನೆ ಬಂದಿದೆ. ಸೊ ಹಿಸ್ಟ್ರಿ ಚಾಪ್ಟರ್ ಲಿಸ್ಟ್ನಲ್ಲಿ the most important chapter ಯಾವುದಂದರೆ ಗಾಂಧಿ ಯುಗ. ಒನ್ ಏಯ್ಟಿ ಪ್ಲಸ್ ಟೈಮ್ ಪ್ರಶ್ನೆ ಕೇಳಿದ್ದಾರೆ. P C, P S I, F D A, S D A, T E T ಎಲ್ಲ ಪರೀಕ್ಷೆಗಳಲ್ಲೂ ಕೂಡ ಗಾಂಧಿ ಯುಗದ ಮೇಲೆ ಪ್ರಶ್ನೆ ಇರುತ್ತೆ. ಸೊ ಯಾರಾದರೂ ಹೊಸದಾಗಿ ಹಿಸ್ಟ್ರಿನ ಓದ್ತಿದ್ದೀನಿ ಅಂದರೆ ಈ ಚಾಪ್ಟ್ರಿಂದ ನಿಮ್ಮ ಹಿಸ್ಟ್ರಿಯನ್ನು ಪ್ರಾರಂಭ ಮಾಡಿ. ಗಾಂಧಿ ಯುಗ ಒನ್ ಏಯ್ಟಿ ಪ್ಲಸ್ ಟೈಮ್. ವಿಜಯನಗರ ಸಾಮ್ರಾಜ್ಯ ಇತ್ತೀಚಿನ ದಿನಗಳಲ್ಲಿ K P S C group C ಆಗಿರ್ಬೋದು, ಪಿ ಎಸ್ ಐ ಆಗಿರ್ಬೋದು, ಪಿ ಸಿ ಆಗಿರ್ಬೋದು, ಕರ್ನಾಟಕ ಹಿಸ್ಟ್ರಿಗೆ ಸಂಬಂಧಪಟ್ಟಾಗೆ ಹೆಚ್ಚು ಪ್ರಶ್ನೆಗಳನ್ನು ಕೇಳ್ತಿದ್ದಾರೆ. ಅದರಲ್ಲಿ ಮೇಜರಾಗಿ ವಿಜಯನಗರ ಸಾಮ್ರಾಜ್ಯದ ಮೇಲೆ ನಾವು ರೆಫರ್ ಮಾಡಿದಂತಹ ಪ್ರಶ್ನೆ ಪತ್ರಿಕೆಗಳಲ್ಲಿ ನೂರ ನಲವತ್ತಕ್ಕೂ ಹೆಚ್ಚು ಬಾರಿ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಒನ್ ಫಾರ್ಟಿ ಪ್ಲಸ್ ಟೈಮ್. ಪ್ರಶ್ನೆಗಳು ಜಾಸ್ತಿ ಎಲ್ಲಿ ಬಂದಿದೆ ಅಂದರೆ ಬೇಸಿಕ್ಸ್, ಅಂದರೆ ಸಾಮ್ರಾಜ್ಯ ಎಲ್ಲಿ ಸ್ಥಾ ಯಾವಾಗ ಸ್ಥಾಪನೆ ಆಯಿತು, ಸ್ಥಾಪನೆ ಮಾಡಿದವ್ರು ಯಾರು, ರಾಜಧಾನಿ ಯಾವುದು, ಪ್ರಮುಖ ರಾಜರುಗಳು, ಅವರಿಗಿದ್ದಂತಹ ಬಿರುದುಗಳೇನು, ಕೃಷ್ಣದೇವರಾಯರ ಮೇಲೆ ತುಂಬ ಸಲ ಪ್ರಶ್ನೆಗಳನ್ನು ಕೇಳಿದ್ದಾರೆ. ವಿಜಯನಗರ ಸಾಮ್ರಾಜ್ಯಕ್ಕೆ ಬಂದಂತಹ ವಿದೇಶಿ ರಾಯಭಾರಿಗಳ ಮೇಲೆ ಪ್ರಶ್ನೆ ಬಂದಿದೆ. ತಾಳಿಕೋಟೆ ಕದನದ ಮೇಲೆ ತುಂಬ ಸಲ ಪ್ರಶ್ನೆ ಬಂದಿದೆ. ಇಷ್ಟು ಟಾಪಿಕ್ ಮೇಲೆ ವಿಜಯನಗರ ಸಾಮ್ರಾಜ್ಯ ಚಾಪ್ಟರ್ನಲ್ಲಿ ಒನ್ ಫಾರ್ಟಿ ಪ್ಲಸ್ ಟೈಮ್ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಮೇಜರ್ಲಿ ಈ ವಿದೇಶಿ ರಾಯಭಾರಿಗಳು, ಶ್ರೀಕೃಷ್ಣ ದೇವರಾಯರು, ರಾಜರು ಮತ್ತು ಬಿರುದುಗಳ ಮೇಲೆ ಹಲವಾರು ಸಲ ಪ್ರಶ್ನೆಗಳು ರಿಪೀಟ್ ಆಗಿದೆ. ಸೊ ನಿಮ್ಮ ಹಿಸ್ಟರಿ ಚಾಪ್ಟರ್ ಲಿಸ್ಟ್ನ ಇನ್ನೊಂದು ಪ್ರಮುಖ ಚಾಪ್ಟರ್ ಅಂದರೆ ವಿಜಯನಗರ ಸಾಮ್ರಾಜ್ಯ. ಅದರಲ್ಲೂ K P S C group C P D O ಪರೀಕ್ಷೆ ಗೊತ್ತಿರೋರಿಗೆ ಇಲ್ಲಿ ಅಂದರೆ K P S C group C ಸಿಲೆಬಸ್ನಲ್ಲಿ ಅತಿ ಹೆಚ್ಚು ಪ್ರಶ್ನೆಗಳು ಇತಿಹಾಸದಲ್ಲಿ ಕರ್ನಾಟಕ ಜಿಯೋಗ್ರಫಿ ಮೇಲೆ ಕೇಳ್ತಿರೋದು ಇವಾಗ. ಸೊ ವಿಜಯನಗರ ಸಾಮ್ರಾಜ್ಯ ನಿಮ್ಮ ಹಿಸ್ಟರಿ ಚಾಪ್ಟರ್ ಲಿಸ್ಟ್ನಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಚಾಪ್ಟರ್ ಆಗಿರುತ್ತೆ. ಭಾರತಕ್ಕೆ ಯುರೋಪಿಯನರ ಆಗಮನ, ಇದ್ರ ಮೇಲೆ ಕೂಡ ನೂರ ಹತ್ತಕ್ಕೂ ಹೆಚ್ಚು ಬಾರಿ ಪ್ರಶ್ನೆಗಳನ್ನು ಕೇಳಿದ್ದಾರೆ. ನೂರ ಹತ್ತಕ್ಕೂ ಹೆಚ್ಚು ಬಾರಿ ಭಾರತಕ್ಕೆ ಯುರೋಪಿಯನರ ಆಗಮನ. ಪೋರ್ಚುಗೀಸರ ಆಗಮನದ ಮೇಲೆ ಪ್ರಶ್ನೆ ಬಂದಿದೆ. ಫ್ರೆಂಚರು, ಬ್ರಿಟಿಷರು, ಡಚ್ಚರು. ಓಕೆ, ನೀವು ಈ ಚಾಪ್ಟರ್ನ ನೋಡ್ಬೇಕಾದ್ರೆ ನಿಮಗೆ ಕಾನ್ಸೆಪ್ಟ್ಗಳು ಗೊತ್ತಾಗುತ್ತೆ. ಬೇರೆ ಚಾಪ್ಟರ್ ರೀತಿಯಲ್ಲಿ ಜಾಸ್ತಿ ಎಲ್ಲಿ ಕೇಳಿದ್ದಾರೆ ಅನ್ನೋವಂಥ ಟಾಪಿಕ್ ಇಲ್ಲ. ಪೋರ್ಚುಗೀಸರ ಮೇಲೆ, ಫ್ರೆಂಚರ ಮೇಲೆ, ಬ್ರಿಟಿಷರ ಮೇಲೆ, ಡಚ್ಚರ ಮೇಲೆ. ಸೊ ಅವ್ರು ಬಂದಾಗ ಏನಾಗುತ್ತೆ, ಅವಾಗ ಬಂದ ಬಂದಾಗಿದ್ದಂತಹ ವ್ಯಕ್ತಿಗಳು, ಸೊ ಅವರಿಗಿದ್ದಂತಹ ಬಿರುದುಗಳು ಎಲ್ಲದರ ಮೇಲೆ ಕೂಡ ಈ ಚಾಪ್ಟ್ರಲ್ಲಿ ಪ್ರಶ್ನೆ ಬಂದಿದೆ. ಭಾರತಕ್ಕೆ ಯುರೋಪಿಯನರ ಆಗಮನ ನೂರ ಹತ್ತಕ್ಕೂ ಹೆಚ್ಚು ಬಾರಿ ಪ್ರಶ್ನೆಗಳನ್ನು ಕೇಳಿದ್ದಾರೆ.
ಗವರ್ನರ್, ಗವರ್ನರ್ ಜನರಲ್, ವೈಸ್ರಾಯ್ಗಳು ನೂರ ಹದಿನೈದಕ್ಕೂ ಹೆಚ್ಚು ಬಾರಿ ಇದ್ರ ಮೇಲೆ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸೊ ನೀವು ಪ್ರೀವಿಯಸ್ ಇಯರ್ ಪ್ರಶ್ನೆ ಪತ್ರಿಕೆ ನೋಡಿದಾಗ ನೀವು ಇದ್ರ ಮೇಲೆ ಪ್ರಶ್ನೆಗಳನ್ನು ಕೇಳಿರ್ತೀರ. ಇಲ್ಲಿ ಯಾವ ಸೆಗ್ಮೆಂಟಲ್ಲಿ ಪ್ರಶ್ನೆ ಕೇಳಿದ್ದಾರೆ ಅಂದರೆ ಹೆಚ್ಚು ಬಾರಿ ವಿಲಿಯಂ ಬೆಂಟಿಕ್, ಐವತ್ತಕ್ಕೂ ಹೆಚ್ಚು ಬಾರಿ ವಿಲಿಯಂ ಬೆಂಟಿಕ್ ಮೇಲೆ ಪ್ರಶ್ನೆ ಬಂದಿದೆ. ಐವತ್ತಕ್ಕೂ ಹೆಚ್ಚು ಬಾರಿ ವಿಲಿಯಂ ಬೆಂಟಿಂಕ್ ಎನ್ನುವಂತಹ ಗವರ್ನರ್ ಜನರಲ್ ಮೇಲೆ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಒಪ್ಪಂದಗಳು, ಘಟನೆಗಳು, ಪದ್ಧತಿಗಳು, ಯುದ್ಧಗಳು. ಅಂದರೆ ಈ ಗವರ್ನರ್ ಅಥವಾ ಗವರ್ನರ್ ಜನರಲ್ಗಳು ಮಾಡ್ಕೊಂಡಂತಹ ಒಪ್ಪಂದಗಳು ಯಾವುವು, ಅವ್ರ ಟೈಮಲ್ಲಿ ನಡೆದಂತಹ ಘಟನೆಗಳು ಯಾವುದು, ಯಾವ ಗವರ್ನರ್ ಜನರಲ್ ಯಾವ ಪದ್ಧತಿನ ಸ್ಟಾರ್ಟ್ ಮಾಡ್ದ, ಯಾವ್ಯಾವ ಯುದ್ಧಗಳಲ್ಲಿ ಪಾಲ್ಗೊಂಡಿದ್ರು. ಸೊ ಡೀಟೇಲ್ ಆಗಿ ಇನ್ಡೆಪ್ತಾಗಿ ಕೂಡ ಹಲವಾರು ಬಾರಿ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸ್ಟೇಟ್ಮೆಂಟ್ ರೀತಿಯ ಪ್ರಶ್ನೆಗಳು ಹೆಚ್ಚು ಬಂದಿದೆ ಇದರಲ್ಲಿ. ಗವರ್ನರ್, ಗವರ್ನರ್ ಜನರಲ್, ವೈಸ್ರಾಯ್ಗಳು ನೂರ ಹದಿನೈದು plus time. And most importantly William Bentinck ಮೇಲೆ ಐವತ್ತಕ್ಕಿಂತ ಹೆಚ್ಚು ಬಾರಿ ಪ್ರಶ್ನೆ ಕೇಳಿದ್ದಾರೆ. ಯಾರಿಗಾರು ಡೌಟ್ ಇದ್ದರೆ ಹಳೆಯ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ಎಲ್ಲನೂ ಒಂದು ಸಲ ಬ್ಲೂ ಪ್ರಿಂಟ್ ಥರ ಮಾಡ್ಕೊಂಡು ಹೋಗಿ, ನಿಮಗೆ ಗೊತ್ತಾಗುತ್ತೆ. Fifty plus time William Bentinck ಮೇಲೆ ಪ್ರಶ್ನೆ ಬಂದಿದೆ. ನೆಕ್ಸ್ಟ್ ನೋಡಿ, ಮೌರ್ಯ ಸಾಮ್ರಾಜ್ಯ ತೊಂಬತ್ತಕ್ಕೂ ಹೆಚ್ಚು ಬಾರಿ ಮೌರ್ಯ ಸಾಮ್ರಾಜ್ಯದ ಮೇಲೆ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಇಲ್ಲಿ ಎಲ್ಲ ಎಕ್ಸಾಮ್ಸಲ್ಲೂ ಇನ್ಕ್ಲೂಡ್ ಆಗಿ ಹೇಳ್ತೀನಿ. ಆ್ಯಂಡ್ ಇನ್ನೊಂದು ಇನ್ನೊಂದು ಹೇಳಬೇಕಂದ್ರೆ K P S C group C, P D O ಈ ಪರೀಕ್ಷೆಗಳಲ್ಲಿ ಈ ಸಿಲೆಬಸ್ನಲ್ಲಿ ಹಿಸ್ಟರಿನಲ್ಲಿ ಅತಿ ಹೆಚ್ಚು ಪ್ರಶ್ನೆಗಳು ಬರ್ತಿರೋದು ಕರ್ನಾಟಕ ಇತಿಹಾಸದ ಮೇಲೆ. ಸೊ ಇದನ್ನು ನಾವು ಎಲ್ಲ ಎಕ್ಸಾಮ್ಸ್ನು ಸೇರಿಸಿ ಹೇಳೋದ್ರಿಂದ ಮೌರ್ಯ ಸಾಮ್ರಾಜ್ಯದ ಮೇಲೆ ನೈಂಟಿ ಪ್ಲಸ್ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸ್ಥಾಪಕ, ರಾಜಧಾನಿ, ಕೃತಿಗಳ ಬಗ್ಗೆ, ಕವಿಗಳ ಬಗ್ಗೆ, ಆ ಟೈಮಲ್ಲಿ ಬರೆದಂತಹ ಶಾಸನಗಳು, ವಿದೇಶಿ ರಾಯಭಾರಿಗಳು, ಚಂದ್ರಗುಪ್ತ ಮೌರ್ಯನ ಬಗ್ಗೆ, ಅಶೋಕನ ಬಗ್ಗೆ, ಕಳಿಂಗ ಯುದ್ಧದ ಬಗ್ಗೆ. ಸೊ ಇಷ್ಟು ಟಾಪಿಕ್ ಮೇಲೆ ಈ ಚಾಪ್ಟ್ರಲ್ಲಿ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಅದರಲ್ಲಿ ಮೇಜರಾಗಿ ವಿದೇಶಿ ರಾಯಭಾರಿಗಳು, ಶಾಸನಗಳು, ಅಶೋಕನ ಬಗ್ಗೆ, ಕಳಿಂಗ ಯುದ್ಧದ ಮೇಲೆ ಹಲವಾರು ಸಲ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಮೌರ್ಯ ಸಾಮ್ರಾಜ್ಯ ನೈಂಟಿ ಪ್ಲಸ್ ಪ್ರಶ್ನೆಗಳು. ಗುಪ್ತ ಸಾಮ್ರಾಜ್ಯ ಸೆವೆಂಟಿ ಫೈವ್ ಪ್ಲಸ್ ಪ್ರಶ್ನೆಗಳು. ಸೇಮ್ ಇಲ್ಲೂ ಕೂಡ ಟಾಪಿಕ್ ಸೇಮ್ ಇರುತ್ತೆ. ಸ್ಥಾಪಕ ಯಾರು, ರಾಜಧಾನಿ, ಕೃತಿಗಳು, ಕವಿಗಳು, ಶಾಸನಗಳು, ವಿದೇಶಿ ಬ ರಾಯಭಾರಿಗಳು. ಆ್ಯಂಡ್ ಇಲ್ಲಿ ಮೇಜರ್ಲಿ ಸಮುದ್ರಗುಪ್ತನ ಮೇಲೆ ಹಲವಾರು ಸಲ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಅಲ್ಲಿ ಮೌರ್ಯ ಸಾಮ್ರಾಜ್ಯದಲ್ಲಿ ಅಶೋಕನ ಮೇಲೆ ಜಾಸ್ತಿ ಪ್ರಶ್ನೆ ಕೇಳಿದರೆ, ಗುಪ್ತ ಸಾಮ್ರಾಜ್ಯದಲ್ಲಿ ಸಮುದ್ರಗುಪ್ತನ ಮೇಲೆ ಹೆಚ್ಚು ಬಾರಿ ಪ್ರಶ್ನೆ ಕೇಳಿದ್ದಾರೆ. ಸೊ ಗುಪ್ತ ಸಾಮ್ರಾಜ್ಯ ಸೆವೆಂಟಿ ಫೈವ್ ಪ್ಲಸ್ ಟೈಮ್.
ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಮತ್ತು ಅಧಿವೇಶನಗಳು ಏಯ್ಟಿ ಫೈವ್ ಪ್ಲಸ್ ಟೈಮ್ ಇದ್ರ ಮೇಲೆ ಪ್ರಶ್ನೆ ಬಂದಿದೆ. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಮತ್ತು ಅಧಿವೇಶನ. ವರ್ಷ ವಿಶೇಷತೆ, ಯಾವ ವರ್ಷ ಆಯಿತು, ವಿಶೇಷತೆ ಏನಿತ್ತು, ಯಾವ ವರ್ಷ ಯಾವ ಸ್ಥಳದಲ್ಲಿ ನಡೀತು, ಯಾವ ವರ್ಷ ಯಾರು ಅಧ್ಯಕ್ಷತೆಯನ್ನು ವಹಿಸ್ಕೊಂಡಿದ್ರು, ಯಾವ ಅಧಿವೇಶನದಲ್ಲಿ ಯಾವ ನಿರ್ಣಯವನ್ನು ತಗೊಂಡ್ರು. ಸೊ ಇಷ್ಟರ ಮೇಲೆ ಕೂಡ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಮತ್ತು ಅದರ ಅಧಿವೇಶನ ಏಯ್ಟಿ ಫೈವ್ ಪ್ಲಸ್ ಟೈಮ್ ಪ್ರಶ್ನೆ ಕೇಳಿದ್ದಾರೆ. ಕೃತಿಗಳು, ಘೋಷಣೆಗಳು, ಪತ್ರಿಕೆಗಳು. ಸೊ ನಮ್ಮ ರಾಷ್ಟ್ರೀಯ ಹೋರಾಟದ ಸಂದರ್ಭದಲ್ಲಿ, ಫ್ರೀಡಮ್ ಮೂಮೆಂಟ್ ಟೈಮ್ನಲ್ಲಿ ನಮ್ಮ ಸ್ವತಂತ್ರ ಹೋರಾಟಗಾರರು ಬರೆದಿರುವಂತಹ ಕೃತಿಗಳು ಯಾವುವು, ಅವರು ಕೊಟ್ಟಂತಹ ಘೋಷಣೆಗಳು ಏನೇನು, ಆ್ಯಂಡ್ ಅವರು ನಡೆಸುತ್ತಿದ್ದಂತಹ ಪತ್ರಿಕೆಗಳು ಯಾವುದು, ಇದ್ರ ಮೇಲೆ ನೈಂಟಿ ಪ್ಲಸ್ ಟೈಮ್ ಪ್ರಶ್ನೆಗಳನ್ನು ಕೇಳಿದರೆ ಪಿ ಎಸ್ ಐ ಮತ್ತು ಪಿ ಸಿ ಪರೀಕ್ಷೆಗಳಲ್ಲಿ ಅತಿ ಹೆಚ್ಚು ಬಾರಿ ಇಲ್ಲಿ ಪ್ರಶ್ನೆಗಳನ್ನು ನೋಡ್ಬೋದು ನಾವು. ಬಾದಾಮಿ ಚಾಲುಕ್ಯ, ಕಲ್ಯಾಣ ಚಾಲುಕ್ಯ. ಸೊ ಕರ್ನಾಟಕ ಹಿಸ್ಟ್ರಿಗೆ ಸಂಬಂಧಪಟ್ಟಾಗೆ ಆಫ್ಟರ್ ವಿಜಯನಗರ ಸಾಮ್ರಾಜ್ಯ ಬಾದಾಮಿ ಚಾಲುಕ್ಯ ಮತ್ತು ಕಲ್ಯಾಣ ಚಾಲುಕ್ಯ ಇದ್ರ ಮೇಲೆ ಸೆವೆಂಟಿ ಫೈವ್ ಪ್ಲಸ್ ಟೈಮ್ ಪರ್ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಗ್ರೂಪ್ ಸಿ ಮತ್ತು ಪಿ ಡಿ ಒ ಪರೀಕ್ಷೆಗೆ ಓದ್ತಿರೋರು ಕಡ್ಡಾಯವಾಗಿ ಈ ಚಾಪ್ಟರ್ನ ಮಿಸ್ ಮಾಡ್ದೇ ಓದಿ. ಎಲ್ಲ ಪರೀಕ್ಷೆಯಲ್ಲೂ ಕೇಳಿದ್ದಾರೆ, ಬಟ್ ಇತ್ತೀಚಿನ ಇತ್ತೀಚಿನ ದಿನಗಳಲ್ಲಿ K P S C group C ಮತ್ತು ಪಿ ಡಿ ಒ ಪರೀಕ್ಷೆಗಳಲ್ಲಿ ಕರ್ನಾಟಕ ಇತಿಹಾಸಕ್ಕೆ ಸಂಬಂಧಪಟ್ಟಾಗೆ ಜಾಸ್ತಿ ಪ್ರಶ್ನೆಗಳನ್ನು ಕೇಳ್ತಿದ್ದಾರೆ. ಅದಕ್ಕೆ ಹೇಳ್ತೀನಿ ಬಾದಾಮಿ ಚಾಲುಕ್ಯ, ಕಲ್ಯಾಣ ಚಾಲುಕ್ಯ. ಇದರಲ್ಲಿ ಮೇಜರ್ಲಿ ಪ್ರಶ್ನೆ ಬಂದಿರೋದು ವಾಸ್ತುಶಿಲ್ಪ, ದೇವಾಲಯ, ಪ್ರಮುಖ ರಾಜರು, ಶಾಸನಗಳು, ಸ್ಥಾಪಕರು. ಬಟ್ ವಾಸ್ತುಶಿಲ್ಪ ಮತ್ತು ದೇವಾಲಯದ ಮೇಲೆ ಬಾದಾಮಿ ಚಾಲುಕ್ಯ ಮತ್ತು ಕಲ್ಯಾಣ ಚಾಲುಕ್ಯದಲ್ಲಿ ಹಲವಾರು ಬಾರಿ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸೆವೆಂಟಿ ಫೈವ್ ಪ್ಲಸ್ ಪ್ರಶ್ನೆಗಳು ಕೇಳಿದ್ದಾರೆ. ಮೈಸೂರಿನ ಒಡೆಯರು ಕರ್ನಾಟಕ ಇತಿಹಾಸದ ಇನ್ನೊಂದು ಅತ್ಯಂತ ಪ್ರಮುಖ ಚಾಪ್ಟರ್ ಮೈಸೂರಿನ ಒಡೆಯರು. ನೂರಕ್ಕೂ ಹೆಚ್ಚು ಬಾರಿ ಇದರಿಂದ ಈ ಚಾಪ್ಟರಿಂದ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಒಡೆಯರ್ಗಳು ಯಾರ್ಯಾರು, ಅವರ ಬಿರುದುಗಳೇನಾಗಿತ್ತು, ಒಡೆಯರ್ಗಳು ಮತ್ತು ಯಾವ ಒಡೆಯರ್ ಯಾವ ಕೆಲಸಗಳನ್ನು ಅಥವಾ ಯೋಜನೆಗಳನ್ನು ಮಾಡಿದರು, ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನ್, ದಿವಾನರ ಕಾಲ, ದಿವಾನರ ಕೊಡುಗೆಗಳು, ಯಾವ ದಿವಾನರ ಕಾಲದಲ್ಲಿ ಯಾವ ಯೋಜನೆ ಸ್ಟಾರ್ಟ್ ಆಯಿತು ಅಥವಾ ಯಾವ ದಿವಾನರು ಏನು ಕೊಡುಗೆ ಕೊಟ್ಟರು ಮೈಸೂರಿಗೆ. ಸೊ ಇಷ್ಟು ಟಾಪಿಕ್ ಮೇಲೆ ಹಂಡ್ರೆಡ್ ಪ್ಲಸ್ ಟೈಮ್ ಪ್ರಶ್ನೆಗಳನ್ನು ಕೇಳಿದ್ದಾರೆ ಮೈಸೂರಿನ ಒಡೆಯರ್ ಚಾಪ್ಟರ್ನಲ್ಲಿ. ಇಲ್ಲಿ ಒಡೆಯರ್ಗಳು ಮತ್ತು ಅವರ ಕೆಲಸಗಳು, ದಿವಾನರು ಮತ್ತು ಅವರ ಕೊಡುಗೆಗಳು ಇದ್ರ ಮೇಲೆ ತುಂಬ ಸಲ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಮೈಸೂರು ಒಡೆಯರು ಹಂಡ್ರೆಡ್ ಪ್ಲಸ್ ಟೈಮ್ ಕರ್ನಾಟಕ ಹಿಸ್ಟ್ರಿಲಿ ಇನ್ನೊಂದು ಅತ್ಯಂತ ಪ್ರಮುಖ ಚಾಪ್ಟರ್ ಇದು.
ಸಿಂಧೂ ನಾಗರಿಕತೆ, ಸೊ ಈ ಟಾಪಿಕನ್ನು ಕವರ್ ಮಾಡಿದ್ದೀವಿ. ಏಯ್ಟಿ ಪ್ಲಸ್ ಟೈಮ್ ಇದ್ರ ಮೇಲೆ ಪ್ರಶ್ನೆ ಕೇಳಿದ್ದಾರೆ. ಬಟ್ ಇತ್ತೀಚಿನ ದಿನಗಳಲ್ಲಿ ನೋಡ್ತಿರುವಂತಹ ಪ್ರಶ್ನೆ ಪತ್ರಿಕೆಗಳಲ್ಲಿ ಪ್ರಾಚೀನ ಭಾರತದ ಇತಿಹಾಸದ ಮೇಲೆ ಪ್ರಶ್ನೆಗಳು ಕಡಿಮೆ ಆಗ್ತಿದ್ದಾವೆ. ಜಾಸ್ತಿ ಪ್ರಶ್ನೆಗಳು ಬರ್ತಿರೋದು ಫ್ರೀಡಮ್ ಮೂವ್ಮೆಂಟ್ ಮತ್ತು ಕರ್ನಾಟಕದ ಇತಿಹಾಸ. ಬಟ್ ಆದರೂ ಕೂಡ ಯಾವಾಗ ಏನನ್ನು ಬೇಕಾದ್ರೂ ಕೇಳ್ಬೋದು ಕೆ ಪಿ ಎಸ್ ಸಿಯವರು. ಅದಕ್ಕೋಸ್ಕರ ನಮ್ಮ ಸೇಫರ್ ಸೈಡಿಗೆ ಸಿಂಧೂ ನಾಗರಿಕತೆಯನ್ನು ಕಡ್ಡಾಯವಾಗಿ ಓದಿ. ಇದ್ರ ಮೇಲೆ ಏಯ್ಟಿ ಪ್ಲಸ್ ಟೈಮ್ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಹರಪ್ಪ ಮೇಲೆ ಸಿಕ್ಕಿದಂತಹ ನಿವೇಶನಗಳು ಎಲ್ಲೆಲ್ಲಿ, ನಗರ ಯೋಜನೆ ಮೇಲೆ ನಗರ ಯೋಜನೆಗಳ ಮೇಲೆ ಹೆಚ್ಚು ಬಾರಿ ಪ್ರಶ್ನೆ ಕೇಳಿದ್ದಾರೆ. ನಗರಗಳು ಮತ್ತು ಅಲ್ಲಿ ಪತ್ತೆ ಮಾಡಿದಂತಹ ವಸ್ತುಗಳು ಏನೇನು ಬೇಸಿಕ್ಕಾಗಿ ಪ್ರಶ್ನೆ ಇರುತ್ತೆ. ಬಟ್ ಕೆ ಎಸ್ ಪರೀಕ್ಷೆನ ಯಾರು ಬರೀತಿದ್ರೆ ನಿಮಗೆ ಇದ್ರ ಮೇಲೆ ಸ್ಟೇಟ್ಮೆಂಟ್ ಪ್ರಶ್ನೆಗಳು ತುಂಬ ಕೇಳ್ತಾರೆ ಹರಪ್ಪ ನಾಗರಿಕತೆ ಮೇಲೆ. ಬಟ್ ನಾನು ಮೇಜರ್ಲಿ ಡಿಸ್ಕಸ್ ಮಾಡ್ತಿರೋದು P D O, group C, P S I, F D A, S D A, P C and ಮುಂದೆ ಬರುವಂತಹ S D A A grade two ಎಲ್ಲ ಪರೀಕ್ಷೆಗಳಿಗೂ ಇದು ಹೆಲ್ಪ್ ಆಗುತ್ತೆ. ಏಯ್ಟಿ ಪ್ಲಸ್ ಟೈಮ್ ಆಲ್ರೆಡಿ ಪ್ರಶ್ನೆ ಬಂದಿದೆ. ಸಮಾಜೋ ಧಾರ್ಮಿಕ ಚಳುವಳಿಗಳು, ಇದ್ರ ಮೇಲೆ ತೊಂಬತ್ತಕ್ಕೂ ಹೆಚ್ಚು ಬಾರಿ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಇದು ಕೂಡ ಒಂದು ಇಂಪಾರ್ಟೆಂಟ್ ಚಾಪ್ಟರ್ ಆಗುತ್ತೆ. ಇದು ಆಲ್ಮೋಸ್ಟ್ ಎಲ್ಲ ಪರೀಕ್ಷೆಗಳಲ್ಲೂ ಕೂಡ ಇದ್ರ ಮೇಲೆ ಪ್ರಶ್ನೆ ಇರುತ್ತೆ. ಬರೀ P C, P S I ಅಥವಾ ಗ್ರೂಪ್ ಸಿ ಅಂತಲ್ಲ, ಎಲ್ಲ ಪರೀಕ್ಷೆಗಳಲ್ಲೂ ಈ ಚಾಪ್ಟರ್ ಮೇಲೆ ಪ್ರಶ್ನೆಗಳನ್ನು ನಾವು ನೋಡ್ಬೋದು. ಇಲ್ಲಿ ಶಂಕರಾಚಾರ್ಯರು, ಮಧ್ವಾಚಾರ್ಯರು, ರಾಮಾನುಜಾಚಾರ್ಯರು, ದಯಾನಂದ ಸರಸ್ವತಿ, ಬಸವಣ್ಣ, ಕಬೀರ್ ದಾಸರು, ಈ ರೀತಿ ಎಲ್ಲರನ್ನ ಕೂಡ ಇನ್ಕ್ಲೂಡ್ ಮಾಡಿ ಪ್ರಶ್ನೆಗಳನ್ನು ಪಿಕ್ ಮಾಡಿದ್ದೀವಿ. ನೈಂಟಿ ಪ್ಲಸ್ ಟೈಮ್ ಸಮಾಜೋ ಧಾರ್ಮಿಕ ಚಳುವಳಿಗಳ ಮೇಲೆ ಪ್ರಶ್ನೆಗಳನ್ನು ಕೇಳಿದರೆ ಮೇಜರ್ಲಿ ಶಂಕರಾಚಾರ್ಯರು, ಮಧ್ವಾಚಾರ್ಯರು, ಬಸವಣ್ಣ, ಕಬೀರ್ ದಾಸರು. ಕಬೀರ್ ದಾಸರ ಮೇಲೆ ತುಂಬ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಬೇಕಾದ್ರೆ ಚೆಕ್ ಮಾಡಿ ಹಳೆ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು. ಕಬೀರ್ ದಾಸರ ಮೇಲೆ ಹಲವಾರು ಸಲ ಪ್ರಶ್ನೆಗಳು ಬಂದಿದ್ದಾವೆ. ಬಹಮನಿ ಆದಿಲ್ ಶಾಹಿಗಳು ಐವತ್ತಕ್ಕೂ ಹೆಚ್ಚು ಬಾರಿ ಈ ಚಾಪ್ಟರ್ ಮೇಲೆ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಇನ್ನೊಂದು ಚಾಪ್ಟ್ರು ಮಿಸ್ ಆಗಿದೆ, ಸ್ಲೈಡ್ ಹಾಕೋದು ನಾನು. ಹೊಯ್ಸಳರು, ಹೊಯ್ಸಳರ ಮೇಲೆ ಫಾರ್ಟಿ ಫೈವ್ ಪ್ಲಸ್ ಟೈಮ್ ಪ್ರಶ್ನೆ ಬಂದಿದೆ. ಅಲ್ಲೂ ಕೂಡ ಬೇಸಿಕ್ ಆಗಿ ಸ್ಥಾಪಕರು, ರಾಜಧಾನಿ, ಆ ರಾಜರ ಬಗ್ಗೆ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಬಹಮನಿ ಆದಿಲ್ ಶಾಹಿಗಳ ಮೇಲೆ ಫಿಫ್ಟಿ ಪ್ಲಸ್ ಟೈಮ್ ಪ್ರಶ್ನೆ ಬಂದಿದೆ. ಇಲ್ಲೂ ಕೂಡ ಬೇಸಿಕ್ ಸ್ಥಾಪಕ, ರಾಜಧಾನಿ, ಪ್ರಮುಖ ರಾಜರುಗಳು. ಮೋಸ್ಟ್ ಇಂಪಾರ್ಟೆಂಟ್ಲಿ ವಾಸ್ತುಶಿಲ್ಪ ಮತ್ತು ದೇವಾಲಯ, ಟೆಂಪಲ್ಗಳ ಬಗ್ಗೆ ಈ ಬಹಮನಿ ಮತ್ತು ಆದಿಲ್ ಶಾಹಿ ಚಾಪ್ಟರ್ಸ್ ಮೇಲೆ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸೊ ಬಹಮನಿ ಆದಿಲ್ ಶಾಹಿಗಳು ಫಿಫ್ಟಿ ಪ್ಲಸ್ ಟೈಮ್. ಮೊಘಲರು ಒನ್ ತರ್ಟಿ ಪ್ಲಸ್ ಟೈಮ್ ಮೊಘಲರ ಮೇಲೆ ಪ್ರಶ್ನೆ ಕೇಳಿದ್ದಾರೆ. ಅತಿ ಹೆಚ್ಚು ಬಾರಿ ಪ್ರಶ್ನೆ ಕೇಳಿರೋದು ನಾವು ನೋಡಿದಾಗೆ ಪಿ ಸಿ ಪರೀಕ್ಷೆ, ಪಿ ಎಸ್ ಐ ಪರೀಕ್ಷೆ, ಹಳೆ ಅಂದರೆ ಹಿಂದೆ F D A S D A ಪರೀಕ್ಷೆ, ಅಲ್ಲಿ ಜಾಸ್ತಿ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಮುಂದೆ ಕೂಡ ಈ ಚಾಪ್ಟರ್ನಲ್ಲಿ ಪ್ರಶ್ನೆಗಳನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. ಒನ್ ತರ್ಟಿ ಪ್ಲಸ್ ಟೈಮ್ ಸ್ಥಾಪಕರು, ರಾಜಧಾನಿ. ಸೊ ಅಲ್ಲಿದ್ದಂತಹ ರಾಜರುಗಳಿಗೆ ಅವರವರೇ ಬಿರುದನ್ನು ಇಟ್ಕೊಳ್ಳೋರು, ಆ ಬಿರುದುಗಳ ಮೇಲೆ ಪ್ರಶ್ನೆ ಕೇಳಿದ್ದಾರೆ. ಸಂತತಿಗಳು, ನಾಲ್ಕೈದು ಸಂತತಿ ಬರುತ್ತಲ್ಲ, ಅದ್ರ ಮೇಲೆ ಪ್ರಶ್ನೆ ಕೇಳಿದ್ದಾರೆ. ಮೊಘಲರ ವಾಸ್ತುಶಿಲ್ಪದ ಮೇಲೆ ಹಲವಾರು ಸಲ ಪ್ರಶ್ನೆಗಳು ರಿಪೀಟ್ ಆಗಿದ್ದಾವೆ. ಮೊಘಲರ ಟೈಮಲ್ಲಿದ್ದಂತಹ ಕವಿಗಳು, ಅವರು ಬರೆದಂತಹ ಕೃತಿಗಳು. ಈ ಮೊಘಲರ ಟೈಮಲ್ಲಿ ರಾಜರು ಕವಿಗಳನ್ನು ಕೂರಿಸಿ ಅವರ ಬಗ್ಗೆ ಅವರೇ ಈ ಬುಕ್ಗಳನ್ನು ಅಥವಾ ಕೃತಿಗಳನ್ನು ಅಥವಾ ಅವರಿಗೆ ಹೊಗಳೋ ರೀತಿ ಬರೆಸ್ಕೋತಾ ಇದ್ರು. ಆ ರೀತಿ ಕವಿಗಳು ಬರೆದಿರುವಂತಹ ಕೃತಿಗಳ ಮೇಲೆ ಹಲವಾರು ಸಲ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಮೊಘಲರು one thirty plus time. So lastly Delhi Sultan, ತೊಂಬತ್ತಕ್ಕೂ ಹೆಚ್ಚು ಬಾರಿ ದೆಹಲಿ ಸುಲ್ತಾನ್ ಮೇಲೆ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಇಲ್ಲೂ ಕೂಡ ಅಷ್ಟೇ, ಸ್ಥಾಪಕ, ರಾಜಧಾನಿ, ಬಿರುದುಗಳು, ಮನೆತನ, ವಾಸ್ತುಶಿಲ್ಪ, ಕವಿಗಳು ಮತ್ತು ಕೃತಿಗಳು. ಸೇಮ್ ಮೊಘಲರಲ್ಲಿ ಏನು ನೋಡಿದ್ವಿ ಅದೇ ರೀತಿ ಟಾಪಿಕ್ ಮೇಲೆ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸೊ ಇಷ್ಟೂ ಕೂಡ ಯಾರಾದರೂ ಹೊಸದಾಗಿ ಅಥವಾ ಕ್ಲಾರಿಟಿ ಇಲ್ದವ್ರಿಗೆ, ಅಂದರೆ ಇತಿಹಾಸದಲ್ಲಿ ಏನು ಓದಬೇಕು ಅಂತ ಕಡ್ಡಾಯವಾಗಿ ಇಷ್ಟೂ ಚಾಪ್ಟರ್ನ ಓದಿ. ಇದ್ರ ಜೊತೆಗೆ ಹೊಯ್ಸಳ, ರಾಷ್ಟ್ರಕೂಟ, ಅಂದರೆ ಇನ್ನೂ ಹಲವಾರು ಚಿಕ್ಕ ಚಿಕ್ಕ ಚಾಪ್ಟರ್ಸ್ಗಳಿದ್ದಾವೆ, ಅದ್ರ ಮೇಲೆ ಅತಿ ಹೆಚ್ಚು ಬಾರಿ ಏನು ಪ್ರಶ್ನೆ ಕೇಳಿಲ್ಲ. ಬಟ್ ಮೊದಲಿಗೆ ಇಷ್ಟೂ ಚಾಪ್ಟರ್ನ ಓದಿ, ನಿಮಗೆ ಟೈಮ್ ಸಿಕ್ಕಿದ್ರೆ ಬೇರೆ ಚಾಪ್ಟರ್ನ ಮುಗಿಸಿ. I hope ಇವತ್ತಿನ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ತುಂಬ ಜನ ನಮ್ಮ ಬ್ಲೂ ಪ್ರಿಂಟ್ ವೀಡಿಯೋಸ್ಗಳನ್ನು ಕಂಪ್ಲೀಟಾಗಿ ಬರ್ಕೊಂಡು ಒಂದು ಶೀಟಿಗೆ ನಿಮ್ಮ ರೂಮ್ಗಳಲ್ಲಿ ಅಂಟಿಸ್ಕೊಂಡಿದ್ದೀರಾ. ಖಂಡಿತ ಇದು ನಿಮಗೆ ಹೆಲ್ಪ್ ಆಗುತ್ತೆ. ತುಂಬ ಜನ ನನಗೆ ಪಿಕ್ಸ್ ಕೂಡ ಕಳಿಸಿದ್ರು, ಖಂಡಿತ ಹೆಲ್ಪ್ ಆಗುತ್ತೆ. ಸೊ ಇದು ನಾನಿವತ್ತು ಹೇಳಿದಂತಹ ಇಷ್ಟು ಚಾಪ್ಟರ್ಗಳು. ಫಸ್ಟು ಹಿಸ್ಟ್ರಿ ಅಂದರೆ ನೀವು ಇಷ್ಟನ್ನು ಮುಗಿಸಿ ಬೇರೆದ್ಗೆ ಹೋಗಬೇಕು. ನಿಮಗೆ ಇಷ್ಟನ್ನು ಕಂಪ್ಲೀಟಾಗಿ ಮುಗಿಸಿ ಟೈಮ್ ಇದ್ದರೆ ಬೇರೆ ಚಾಪ್ಟರ್ನ ಓದಿ, ಇಲ್ಲ ನಿಮಗೆ ಟೈಮ್ ಕಡಿಮೆ ಇದೆ ಅಂದರೆ ಕನಿಷ್ಠ ಇಷ್ಟು ಚಾಪ್ಟರ್ನಾರ ಓದಲೇಬೇಕು. ಹೊಸದಾಗಿ ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಬಂದಿರೋರಿಗೆ ತುಂಬ ಕನ್ಫ್ಯೂಷನ್ ಇರುತ್ತೆ, ಏನು ಓದಬೇಕು ಏನು ಮಾಡಬೇಕು ಅಂತ. ಸೊ ಸಿಂಪಲ್ಲಾಗಿ ನಾನು ಹೇಳಿದಂತಹ ಇಷ್ಟು ಚಾಪ್ಟರ್ನ ಕಂಪ್ಲೀಟಾಗಿ ಮುಗಿಸಿ. ಸೊ I hope ಇವತ್ತಿನ ವಿಡಿಯೋ ನಿಮಗೆ ಯೂಸ್ ಆಗಿದೆ ಅಂತ ಅನ್ಕೋತೀನಿ. ಮತ್ತೆ ಇವತ್ತು ಸಂಜೆ ಸಿಗೋಣ. Thank you so much. And May ಹದಿನೈದು ಸಂಜೆ ಆರು ಗಂಟೆಗೆ ಮಿಸ್ ಮಾಡ್ಕೋಬೇಡಿ. Completely exclusive for P D O ಅಭ್ಯರ್ಥಿಗಳಿಗೆ ನಮ್ಮ ಐದು ವರ್ಷದ ಪಿ ಡಿ ಒ ಪಯಣದ ಕೊನೆ ಸ್ಟೆಪ್ ಇದು. ಅವತ್ತು ಕಂಪ್ಲೀಟಾಗಿ ನಾವು ಡಿಸ್ಕಸ್ ಮಾಡ್ತಿರೋದು ಪಿ ಡಿ ಒ ಪರೀಕ್ಷೆಯಲ್ಲಿ ನಿಮ್ಮ ಅಂಕಗಳನ್ನು ಯಾವ ರೀತಿ ಜಾಸ್ತಿ ಮಾಡಿಸ್ಬೇಕು ಅಷ್ಟೇ. ಏನಕ್ಕೆ ಅಂದರೆ ನಾವು ಏನೇನು ಡಿಸ್ಕಸ್ ಮಾಡ್ತಿದ್ದೀವಿ ಇವತ್ತು ಇದೆಲ್ಲ ಕೂಡ ಒಂದು ಪಾರ್ಟ್ ಆದರೆ ನಾವು ಎಮ್ ಸಿ ಕ್ಯೂಗಳನ್ನು ಬಿಡಿಸಿದ್ರೆ ಅದು ನಿಮ್ಮ ಪ್ರಿಪ್ರೇಷನ್ಗೆ ಇನ್ನೂ ಹೆಲ್ಪ್ ಆಗುತ್ತೆ. ನಾವು ಎಕ್ಸಾಮಿಗೆ ಹೋಗಿ ಕತೆ ಬರೆಯಲ್ಲ, ಎಮ್ ಸಿ ಕ್ಯೂನ ಟಿಕ್ ಮಾಡ್ತೀವಿ. ಏನಕ್ಕೆ ಕೆಲವೊಂದು ಸಲ ನೋಡಿ ಎಮ್ ಸಿ ಕ್ಯೂನ ಬಿಡಿಸಿ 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 ಯಾವ ರೀತಿ ಆಗುತ್ತೆ ಅಂದರೆ ನಿಮಗೆ ಆಪ್ಷನ್ ಇರುತ್ತಲ್ಲ, ಆಪ್ಷನ್ನ ಎಲಿಮಿನೇಟ್ ಮಾಡುವಂತಹ ಒಂದು ಸ್ಟ್ರೆಂತ್ ಬರುತ್ತೆ. ಸೊ ಸಂಜೆ ಸಿಗೋಣ. Thank you so much.